ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬಿಗ್ ಬಾಸ್ ಪ್ರೋಮೋ ಅಪ್ಡೇಟ್ ಆಗಿದೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಸೂರಜ್ ಅವರು, ರಾಶಿಕಾ ಅವರು ಯಾವತ್ತಾದ್ರೂ ಜಗಳ ಮಾಡಿರೋದನ್ನ ನೋಡಿದ್ರ? ಸೊ ಈ ಒಂದು ಪ್ರೋಮೋದಲ್ಲಿ ಸಖತ್ತಾಗಿ ಇರಿಟೇಟ್ ಆಗಿನೇ ಮಾತಾಡ್ತಿದ್ದಾರೆ, ಸಖತ್ತಾಗಿನೇ ಜಗಳ ಆಗ್ತಿದೆ ಅಂತ ಹೇಳ್ಬೋದು. ಯಾವ ವಿಷಯಕ್ಕೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಮೊದಲೇದಾಗಿ ರಾಶಿಕಾ ಅವರು ಹೇಳ್ತಾರೆ, ಇನ್ಮೇಲೆ ಕಳ್ಸಿ ಬೀಳುತ್ತೆ ಎಲ್ಲರ ಮುಖವಾಡಗಳು ಅಂತ ಹೇಳಿ. ಇದು ಸೂರಜ್ ಅವ್ರನ್ನ ಪಾಯಿಂಟ್ ಔಟ್ ಮಾಡಿನೇ ಹೇಳಿರೋದು. ಸೊ ಯಾಕೆ ಅಂತಂದ್ರೆ ಸೂರಜ್ ಅವರು ರಾಶಿ ಅವರು ಕ್ಯಾಪ್ಟನ್ ಆಗಿರೋದು ಇಷ್ಟ ಆಗ್ಲಿಲ್ಲ ಅಂತ ಹೇಳಿ ಏನೋ ಹೇಳಿದ್ರಂತೆ. ಸೂರಜ್ ಅವ್ರು ಬಂದು ರಾಶಿ ಅವ್ರನ್ನ ಕೇಳ್ತಾರೆ, ಏನ್ ಮುಖವಾಡ ಕಳ್ಸಿ ಬೀಳ್ತಿ ಬೀಳುತ್ತೆ ಅಂತೀರಾ, ಯಾರ್ದು ಅಂತ ಹೇಳಿ ಕೇಳ್ತಾರೆ. ಸೊ ರಾಶಿಕಾ ಕ್ಯಾಪ್ಟನ್ ಆಗಿರೋದು ಇಷ್ಟ ಇಲ್ಲ ಅಂತ ಹೇಳಿದ್ರಂತೆ. ಸೊ ಅಷ್ಟಿದ್ದವನು ಬಂದು ನೀನು ಕಂಗ್ರ್ಯಾಚುಲೇಷನ್ಸ್ ಅಂತ ಏನಕ್ಕೆ ವಿಶ್ ಮಾಡ್ದೆ ನಾನು ಕ್ಯಾಪ್ಟನ್ ಆದಾಗ ಅಂತ. ರಾಶಿಕಾ ಅವ್ರು ಹೇಳೋ ಪಾಯಿಂಟ್ ಕರೆಕ್ಟ್ ಆಗೇ ಇದೆ. ಇಲ್ಲಿ ಕ್ಯಾಪ್ಟನ್ ಆಗೋದು ಅವ್ರು ಇಷ್ಟ ಇಲ್ಲ ಅಂದಾಗ ವಿಶ್ ಯಾಕೆ ಮಾಡ್ಬೇಕಾಗಿತ್ತು ಅನ್ನೋದು ಇಲ್ಲಿ ಆ, ರಾಶಿಕಾ ಅವರ ವಾದ. ಸೊ ಅದಾದ್ಮೇಲೆ ಇಲ್ಲಿ ಸೂರಜ್ ಅವ್ರು ಹೇಳ್ತಾರೆ, ನಾನು ನಿನ್ ಕ್ಯಾಪ್ಟನ್ ಆಗಿರೋದು ಇಷ್ಟ ಆಗಿಲ್ಲ ಅಂತ ಹೇಳಿಲ್ಲ, ಕ್ಯಾಪ್ಟನ್ ಆಗಿರೋ ರೀತಿ ಏನಿದೆ ಅಲ್ಲ ಅದು ನನಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳಿ ಹೇಳ್ತಾ ಇರೋದು. ಸೊ ನಿನ್ನೆ ಒಂದು ಟಾಸ್ಕ್ ಕೊಟ್ಟಿದ್ರು, ಬಾಲ್ ಅನ್ನ ತಗೊಂಡ್ ಬಂದು ಯಾರು ಎಷ್ಟು ಕ- ಹಾಕ್ತಾರೆ, ಸೊ ಯಾರ್ದು ಕೌಂಟ್ ಜಾಸ್ತಿ ಇರುತ್ತೆ ಅವರು ಈ ಮನೆಯ ಕ್ಯಾಪ್ಟನ್ ಅಂತ ಹೇಳಿ. ಸೊ ನಿನ್ನೆ ಸ್ವಲ್ಪ ಅನ್ಫೇರ್ ಅನಿಸ್ತಾ ಇತ್ತು, ಯಾಕೆಂದ್ರೆ ಕಾಲಿಗೆ ಕೋಳಿಯನ್ನ ಕಟ್ಟಿದ್ರು ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ. ಸೊ ಕ್ಯಾಪ್ಟನ್ಸಿ ಓಟದಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಅವ್ರು ಹೋಗಿ ಬಾಲ್ಗಳನ್ನ ತಂದು ಹಾಕ್ಬೇಕಾಗಿತ್ತು. ಹಾಕುವಾಗ ಕಾಲಿಗೆ ಕಟ್ಟಿದಂತಹ ಕೋಳಿ ಏನಾಗಿತ್ತು, ಅದು ಸೌಂಡೇ ಮಾಡ್ತಾ ಇರ್ಲಿಲ್ಲ ರಾಶಿಕಾ ಅವ್ರದ್ದು. ಆದ್ರೆ ಚೈತ್ರ ಅವರು ಇದನ್ನ ಪಾಯಿಂಟೇ ಮಾಡ್ಲಿಲ್ಲ, ಪಾಯಿಂಟ್ ಔಟೇ ಮಾಡ್ಲಿಲ್ಲ ಅನ್ನೋದು ಮನೆಯವರ ವಾದ ಆಗಿದೆ. ಅದನ್ನೇ ಇಲ್ಲಿ ಸೂರಜ್ ಅವರು ಹೇಳಿರೋದು. ಸೊ ಆ ರೀತಿಯಾಗಿ ಆ, ರಾಶಿಕಾ ಅವರು ಕ್ಯಾಪ್ಟನ್ ಆಗಿರೋದು ಇಷ್ಟ ಇಲ್ಲ ಅಂತ. ಸೊ ಗೇಮ್ ಅನ್ಫೇರ್ ಆಗಿತ್ತು ಅನ್ನೋದು ಅವ್ರ ಉದ್ದೇಶ ಆಗಿತ್ತು ಅಷ್ಟೇ. ಮತ್ತೆ ಹಾಗೆ ಸೂರಜ್ ಅವರು ಇನ್ನೊಂದು ಮಾತನ್ನ ಹೇಳ್ತಾರೆ, ಮೇನ್ ಆಗಿ ಟ್ರಿಗರ್ ಆಗೋದಕ್ಕೆ ಈ ಪಾಯಿಂಟ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ರಾಶಿಕಾ ಅವ್ರಿಗೆ ಹೇಳ್ತಾರೆ, ಮೊದ್ಲು ಒಂಥರ ಬೇರೆಯವ್ರು ಇದ್ದಾಗ ಒಂಥರ ಇರೋದು, ಮತ್ತೆ ಹೊಸಬ್ರು ಬಂದಾಗ ಒಂಥರ ಇರೋದು ಗೊತ್ತಾಗತ್ತೆ. ಮುಖವಾಡ ನೋಡ್ತಾ ಇದ್ದಾರೆ ಜನ, ಎಲ್ಲರೂ ನೋಡ್ತಾ ಇದ್ದಾರೆ, ಇಲ್ಲಿ ಎಲ್ಲರಿಗೂ ಗೊತ್ತಾಗಿದೆ ಅನ್ನೋ ರೀತಿಯಾಗಿ ಹೇಳ್ತಾರೆ. ಸೊ ಇದು ಯಾವ ವಿಷಯಕ್ಕೆ ಅಂತಂದ್ರೆ, ಮೊದ್ಲು ರಾಶಿಕಾ ಅವರು ಸೂರಜ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬರೋದಕ್ಕಿಂತ ಮುಂಚೆ ಸೊ ಆಲ್ಮೋಸ್ಟ್ ಕಾವ್ಯ ಅವರ ಒಂದು ಫ್ರೆಂಡ್ಶಿಪ್ ಅಲ್ಲಿ ಇದ್ರು ಅಂತ ಹೇಳ್ಬೋದು. ಅದಾದ್ಮೇಲೆ ಸೂರಜ್ ಬಂದ್ಮೇಲೆ ಆ, ಸೂರಜ್ ಅವರ ಫ್ರೆಂಡ್ಶಿಪ್ ಅಲ್ಲಿ ಇದ್ದಾರೆ. ಸೊ ಇನ್ನೊಂದೇನಂದ್ರೆ ಇವಾಗ ರಜತ್ ಚೈತ್ರ ಬಂದ್ಮೇಲೆ ರಜತ್ ಅವರ ಫ್ರೆಂಡ್ಶಿಪ್ ಅಲ್ಲಿ ಇದ್ದಾರೆ. ಸೊ ಅವ್ರ ಜೊತೆಗೆ ಇರ್ತಾರೆ, ಜಾಸ್ತಿ ಟೈಮ್ ಸ್ಪೆಂಡ್ ಅಲ್ಲಿ ಮಾಡ್ತಾರೆ ಅನ್ನೋದು ಆ ಸೂರಜ್ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಸೊ ಅದನ್ನ ಕಿಚನ್ ಅಲ್ಲಿ ಹೇಳ್ತಾ ಇದ್ರು ಕೂಡ ಅಶ್ವಿನಿ ಅವರಿಗೆ ಹಾಗೆ ಧ್ರುವಂತ್ ಅವರು ಇದ್ದಾಗ.
ರಾಶಿದು ಯಾಕೋ ನನ್ಗೆ ಇಷ್ಟ ಆಗ್ತಾ ಇಲ್ಲ ಆಟಿಟ್ಯೂಡು ಅನ್ನೋ ತರ ಹೇಳ್ತಾ ಇದ್ರು. ಅಂದ್ರೆ ರಾಶಿಕಾ ಅವರು ಮೊದ್ಲು ನನ್ನ ಹತ್ರ ಇರ್ತಾ ಇದ್ರು, ಇವಾಗ ಹೆಚ್ಚಾಗಿ ರಜತ್ ಅವರೇ ಹತ್ರನೇ ಇರ್ತಾರೆ ಅಂತ ಹೇಳಿ ಸೂರಜ್ ಅವರು ಹೇಳ್ತಾರೆ. ಸೊ ನಾವು ಸೂರಜ್ ಬಂದಾಗಿಂದ ನೋಡ್ಬಹುದು, ರಾಶಿಕಾ ಅವರು ಸೂರಜ್ ಅವ್ರ ಬಗ್ಗೆ ಹೀಗೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತುಕತೆ ನಡೀತಾನೆ ಇದೆ. ಇಬ್ರು ಲವರ್ಸ್ ಅನ್ನೋ ಬಗ್ಗೆ ಮಾತುಕತೆ ನಡೀತು. ಅದಾದ್ಮೇಲೆ ಕಿಚ್ಚ ಅವರು ಒಂದು ಕೆಲವೊಂದು ವಿಷಯಗಳನ್ನ ಹೇಳಿದ್ರು, ವಾರ್ನಿಂಗ್ ಅನ್ನ ಕೊಟ್ರು, ಅದಾದ್ಮೇಲೆ ಎಚ್ಚೆತ್ಕೊಂಡ್ರು. ಹೀಗೆ ಪ್ರತಿ ವಾರ ಏನಾದ್ರೂ ಒಂದು ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ ರಾಶಿಕಾ ಸೂರಜ್ ಅವ್ರ ಬಗ್ಗೆ. ಅದರಿಂದಾಗಿ ರಾಶಿಕಾ ಅವರು ಸ್ವಲ್ಪ ಸೂರಜ್ ಅವರಿಂದ ದೂರ ಇರ್ಬೇಕು ಅಂತ ಹೇಳಿ ಅನ್ಕೊಂಡಿದ್ರು. ಸೊ ಆದ್ರೆ ಮತ್ತೆ ಹೇಳ್ತಾರೆ ನಮ್ಮ ಫ್ರೆಂಡ್ಶಿಪ್ ಯಾವತ್ತೂ ಹೀಗೆ ಇರುತ್ತೆ ಅಂತ. ಸೊ ಆದ್ರೆ ರಜತ್ ಬಂದ್ಮೇಲೆ ಸ್ವಲ್ಪ ಡಿಸ್ಟೆನ್ಸ್ ಗ್ಯಾಪ್ ಆಗಿದೆ ಅಂತ ಹೇಳಿ ಈಗ ಸೂರಜ್ ಅವರು ಬೇಜಾರ್ ಮಾಡ್ಕೊಂಡು ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅನ್ಸುತ್ತೆ. ಇಲ್ಲಿ ಮನೆಯ ಕಂಟೆಸ್ಟೆಂಟ್ ಎಲ್ಲ ಸೂರಜ್ ರಾಶಿಕಾನ ಸೈಲೆಂಟ್ ಮಾಡ್ತಿದ್ದಾರೆ. ಸೊ ಸ್ವಲ್ಪ ಜಗಳ ಜೋರಾಗಿ ಆಗಿದೆ ಅನ್ಸುತ್ತೆ. ಅದಷ್ಟೇ ಅಲ್ಲದೆ ಆ ರಜತ್ ಗೆಲ್ಲಿ ಮತ್ತೆ ರಘು ಅವರು ಏನೋ ಮಾತಾಡ್ಕೊಂತ ಇದ್ದಾರೆ, ಅಥವಾ ಅವ್ರಿಗೂ ಅವ್ರ ಮಧ್ಯನೂ ಯಾವ್ದಾದ್ರು ವಿಷಯಗಳ ಬಗ್ಗೆ ಚರ್ಚೆ ಆಗ್ತಿದ್ಯಾ ನೋಡ್ಬೇಕು. ಮಿಸ್ ಮಾಡದೆ ಇವತ್ತಿನ ಎಪಿಸೋಡ್ ನೋಡೋಣ. ಕಿಚ್ಚನ ಪಂಚಾಯತಿಲಿ ಯಾವ ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಮತ್ತೆ ಹೊಸ ವ್ಲಾಗ್ ಅಲ್ಲಿ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.